ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವತ್ತು ಸಾಹಿತ್ಯದ ಹಾಗೂ ಕಲಾ ಪದಜ್ಞಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಲಿಟರರಿ ಆ್ಯಂಡ್ ಆರ್ಟ್ ಟರ್ಮಿನಾಲಜಿ. ಸಾದೃಶ್ಯ ಅನಾಲಜಿ, ಹಲವಾರು ಅಂಶಗಳಲ್ಲಿ ಒಂದೇ ರೀತಿ ಇರುವ ವಸ್ತುಗಳ ಹೋಲಿಕೆ ಮಾಡುವುದು. ರಾಷ್ಟ್ರಗೀತೆ ಆಂಥೆಮ್, ಒಂದು ರಾಷ್ಟ್ರದ ಹಾಡು. ಆತ್ಮಕತೆ ಆಟೋಬಯೋಗ್ರಫಿ, ಒಬ್ಬ ವ್ಯಕ್ತಿಯಿಂದ ಸ್ವಂತ ಬರೆಯಲ್ಪಟ್ಟ ಆತನ ಸ್ವಂತ ವೃತ್ತಾಂತ. ಲಾವಣಿ ಬಲ್ಲಾಡ್, ಪಠಿಸಲು ಅಥವಾ ಹಾಡಲು ಆಯ್ದುಕೊಂಡ ಒಂದು ಸಣ್ಣ ಕಥನ ಕವಿತೆ. ಜೀವನ ಚರಿತ್ರೆ ಬಯೋಗ್ರಫಿ, ಬೇರೊಬ್ಬ ವ್ಯಕ್ತಿಯಿಂದ ಬರೆಯಲ್ಪಟ್ಟ ಒಬ್ಬ ಮನುಷ್ಯನ ಇತಿಹಾಸ ಅಥವಾ ಜೀವನ. ಖಾಲಿ ಚರಣ ಬ್ಲಾಂಕ್ ವರ್ಸ್, ಅಂತ್ಯಪ್ರಾಸವಿಲ್ಲದ ಕವಿತೆ. ನೀಲಿ ಪುಸ್ತಕಗಳು ಬ್ಲೂ ಬುಕ್ಸ್, ಬ್ರಿಟಿಷ್ ಪಾರ್ಲಿಮೆಂಟರಿ ವರದಿಗಳು. ಸುಂದರ ಲಿಪಿ ಕಾಲಿಗ್ರಫಿ, ಸುಂದರವಾದ ಕೈಬರಹ. ವ್ಯಂಗ್ಯಚಿತ್ರ ಕಾರ್ಟೂನ್, ನೋಡಿದಾಕ್ಷಣ ನಗೆ ಬರಿಸುವ ವ್ಯಂಗ್ಯಚಿತ್ರಕಾರರಿಂದ ಬರೆಯಲ್ಪಟ್ಟ ಒಂದು ಚಿತ್ರ ಅಥವಾ ಅಣಕಚಿತ್ರ. ದುರಂತ ಕ್ಯಾಟಸ್ಟ್ರೋಫಿ, ದುಃಖದ ಅಥವಾ ಅನಾಹುತದ ಕೊನೆಯ ಹಂತವನ್ನು ಸೂಚಿಸುತ್ತದೆ. ಶ್ರೇಷ್ಠ ಕ್ಲಾಸಿಕ್, ಸಾಹಿತ್ಯ ಅಥವಾ ಕಲೆಯಲ್ಲಿ ಅತ್ಯುನ್ನತ ಶ್ರೇಣಿಯ ಅಥವಾ ದರ್ಜೆಯ ರಚನೆ. ಹಾಸ್ಯರಸ ಕಾಮಿಡಿ, ಜೀವನದ ಸಂತೋಷ ಅಥವಾ ರಸಮಯ ಮುಖವನ್ನು ವರ್ಣಿಸುವ ಒಂದು ನಾಟಕ ಅಥವಾ ಬರವಣಿಗೆ. ಚರಮಗೀತೆ, ಒಂದು ಶೋಕ ಅಥವಾ ಅಂತ್ಯಕ್ರಿಯೆಯ ಹಾಡು. ಮಹಾಕಾವ್ಯ ಅಥವಾ ವೀರಕಾವ್ಯ ಎಪಿಕ್, ಕೆಲವು ಪರಾಕ್ರಮ ಕಾರ್ಯಗಳ ಅಥವಾ ಸಂಗತಿಗಳ ಕಾವ್ಯಾತ್ಮಕ ಕಥನ. ಉಪಸಂಹಾರ, ನಾಟಕದ ಕೊನೆಯಲ್ಲಿ ಒಂದು ಕವಿತೆ ಅಥವಾ ಭಾಷಣ. ಸ್ತುತಿ, ಒಬ್ಬ ವ್ಯಕ್ತಿಯ ಹೊಗಳಿ ಭಾಷಣ ಅಥವಾ ಬರವಣಿಗೆ. ಕಟ್ಟುಕತೆ, ಯಾವುದೋ ನೀತಿಯನ್ನು ತಿಳಿಯಪಡಿಸುವ ಉದ್ದೇಶದ ಒಂದು ಸಣ್ಣ ಕತೆ. ಪ್ರಹಸನ, ನಗು ತರಿಸಲೆಂದೇ ರಚಿಸಲ್ಪಟ್ಟ ಒಂದು ನಾಟಕಾತ್ಮಕ ಕೃತಿ. ದೇವರ ಸ್ತೋತ್ರ, ದೇವರ ಹೊಗಳಿಕೆಯ ಹಾಡು. ಇಕೆಬಾನ, ಜಪಾನಿನ ಹೂವನ್ನು ಜೋಡಿಸುವ ಒಂದು ಶೈಲಿ. ದುರ್ಭಾಷೆ, ಒಬ್ಬ ವ್ಯಕ್ತಿಯ ಅಥವಾ ಸಮಾಜದ ವಿರುದ್ಧ ಬಳಸುವ ಉಗ್ರವಾದ ಮತ್ತು ನಿಂದನಾತ್ಮಕ ಪದಗಳು. ಬರ್ಬರ ಭಾಷೆ, ಹೆಚ್ಚಾಗಿ ಅಪರಿಚಿತ ಪದಗಳನ್ನು ಬಳಸಿ ಮಾತನಾಡುವ ಬಗೆ. ವಿಡಂಬನೆ, ವ್ಯಕ್ತಿಯೊಬ್ಬನ ವಿರುದ್ಧದ ಅಪಹಾಸ್ಯದ ಒಂದು ಭಾಗ. ಭಾವಗೀತೆ, ಮೂಲತಃ ಇದರ ಅರ್ಥ ಹಾಡಬಹುದಾದ ಕವಿತೆ ಎಂದಿದ್ದರೂ ಈಗ ಇದನ್ನು ಸಾಮಾನ್ಯ ಅರ್ಥದಲ್ಲೂ ಉಪಯೋಗಿಸಲಾಗುತ್ತಿದೆ. ಸ್ವರವಿನ್ಯಾಸ, ಪದಗಳ ಸುಶ್ರಾವ್ಯವಾದ ಜೋಡಣೆ. ಕಾವ್ಯನಾಮ, ಲೇಖಕನ ಕಾಲ್ಪನಿಕ ಹೆಸರು, ಈ ಹೆಸರಿನಡಿಯೇ ತನ್ನೆಲ್ಲ ಬರವಣಿಗೆಗಳನ್ನು ಹೊರತರುತ್ತಾನೆ. ವಾಸ್ತವವಾದ, ಕಲೆ ಅಥವಾ ಸಾಹಿತ್ಯದಲ್ಲಿ ನಿಸರ್ಗಕ್ಕೆ ಹೊಂದಿಕೊಳ್ಳುವುದು. ಪ್ರಗಾದ, ನೃತ್ಯದೊಂದಿಗೆ ಹಿಮ್ಮೇಳದಲ್ಲಿ ಹಾಡಬೇಕಾಗಿರುವ ಕವಿತೆ. ಮರಣ ಪ್ರಕಟಣೆ, ವ್ಯಕ್ತಿಯೊಬ್ಬನ ಸಾವಿನ ಪ್ರಕಟಣೆ.
ಪೀಠಿಕಾಭಾಷಣ: ನಾಟಕವೊಂದರ ಅಥವಾ ಸಾಹಿತ್ಯ ಕೃತಿಯೊಂದರ ಕುರಿತು ಪ್ರಸ್ತಾವನೆ. ಛಂದಸ್ಸು: ಕವಿತೆ ರಚಿಸುವ ವಿಜ್ಞಾನ. ಅಷ್ಟಷಟ್ಪದಿ: ನಿರ್ದಿಷ್ಟ ಅಂತ್ಯಪ್ರಾಸ ರಚನೆಯುಳ್ಳ ಹದಿನಾಲ್ಕು ಸಾಲುಗಳ ಭಾವಗೀತೆ. ಕೊನೆಯಚ್ಚು: ವಾರ್ತಾಪತ್ರಿಕೆಯೊಂದನ್ನು ಮುದ್ರಣಕ್ಕೆ ಕಳಿಸಬೇಕೆನ್ನುವಾಗ ಕೊನೆ ಗಳಿಗೆಯಲ್ಲಿ ಬರುವ ಸುದ್ದಿಗಾಗಿ ಅದರಲ್ಲಿ ಬಿಟ್ಟಿರುವ ವಿಶೇಷ ಜಾಗ.